Vinay ಅವ್ರ ಜೊತೆನೂ ನೀವು twenty four hours Bigg Boss ಮನೆಯಲ್ಲೇ ಇದೆ.
ಹ್ಮ್
ನಾವು ನೋಡೋಂಗೆ ವಿನಯ್ ಅವರು ತುಂಬ ಅಗ್ರೆಸಿವ್ ಅಂತ ಕಾಣಿಸುತ್ತೆ. ಆ ಒಂದು ಆ ಥರ ಒಂದು ತೋರಿಸೋ ರೀತಿ ಆಗಿರುತ್ತೋ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಆಗಿರ್ತಾರೆ ಏನು ಅಂತ ವಿನಯ್ ಅವರು?
ಇಲ್ಲ, ವಿನಯ್ ಟಾಸ್ಕ್ ಅಂತ ಬಂದಾಗ ಮಾತ್ರ ಅಷ್ಟು ಅಗ್ರೆಸಿವ್ ಆಗಿದ್ದ.
ಹ್ಮ್
ಅದರ್ವೈಸ್ is otherwise is ಸಖತ್ ಸಖತ್ ಫನ್ನಿ ಮ್ಯಾನ್.
ಹೌದು.
ತುಂಬ ಕಾಮಿಡಿ ಸೆನ್ಸ್ ತುಂಬ ಚೆನ್ನಾಗಿದೆ. ನನಗೆ ಯಾವಾಗಲೂ ಕಾಲು ಎಳಿತಾ ಇದ್ದ.
ಹ್ಮ್
ನಾನು ಅದಕ್ಕೆ ಬೇಜ ಬೇಜಾರು ಮಾಡ್ಕೊಂಡಿದ್ದಿದ್ದೆ, ಊರ್ಕೊಂಡಿದ್ದು ಇದೆ.
ಹ್ಮ್ ಹ್ಮ್
ಅವ್ನು ನನ್ಗೆ ಉರಿಸ್ಬಿಟ್ಟು ಉರಿಸ್ಬಿಟ್ಟು ತುಂಬ ನಗ್ತಾ ಇದ್ದ.
ಹೌದಾ?
ಬಟ್ it is okay. ನನ್ಗೆ ಅದ್ರ ಬಗ್ಗೆ ಹೇಳ್ಕೊಡೋಕೆ ಖುಷಿ ಆಗ್ತಿದೆ ಇವಾಗ.
ರಫ್ ಅನ್ಸಿದ್ರು ತುಂಬ ಸಾಫ್ಟ್ ಅನ್ಸುತ್ತೆ ಅವ್ರ ಹಾರ್ಟ್ ಆ ಥರದಲ್ಲಿ. ಏನೋ ಒಂದು ಸಿಚುವೇಶನ್ ಏನಂದ್ರೆ ನೀವು ಅವರು ನೀವು ಒಂದು ಹೇಳಿರ್ತಾರೆ ನಂಗೆ ಈ ಥರದ ಹೆಲ್ಪ್ ಮಾಡಿದ್ರು ಆ ಥರದಲ್ಲಿ ಹೇಳಿದಾಗ ನೀವು ಅವರು ಹೇಳಕ್ ಬಂದಾಗ ಏಯ್ ಬೇಡ ಸುಮ್ಮನಿರೋ, ಏಯ್ ಸುಮ್ಮನಿರೋ ಆ ಥರದ್ದೆಲ್ಲ ನೋಡ್ತಿದ್ದಾಗ ಒಂದು ಸ್ವಲ್ಪ ಗೊತ್ತಾಗುತ್ತೆ ತುಂಬ ಸ್ವೀಟ್ ಹಾರ್ಟ್ ಅಂತ ಗೊತ್ತಾಗ ಅವ್ರ ಬಗ್ಗೆ ಗೊತ್ತಾಗುತ್ತೆ.
ಹ್ಮ್ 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 ಹೌದೌದೌದು ಹೌದು.
ಏನು ಹೇಳ್ತೀರಾ ಅಂತ ವಿನಯ್ ಅವ್ರ ಬಗ್ಗೆ ಹೇಳೋದಾದ್ರೆ?
He's a nice nice guy ಆಯ್ತಾ, friend, is a nice friend. ಅವನ ಒಳಗಡೆ ನಾವಿಬ್ರು ಫ್ರೆಂಡ್ಸ್ ಆಗಿದ್ರು ನಾವು ಮುಂಚೆ ಮಾತಾಡ್ಕೊಂಡಿದ್ದು ಏನಂತಂದ್ರೆ ನಮ್ಮ ಕೈ ಇಬ್ಬರ ಕೈನೇ ಬರ್ಬೇಕಾ ಸುದೀಪ್ ಸರ್ ಲೆಫ್ಟ್ ಅಂತ.
ಹ್ಮ್ ರೈಟ್ ಲೆಫ್ಟ್.
ಬಟ್ ನಾವು ನಮ್ಮ ನಮ್ಮ ಇಂಡಿವಿಜುವಲ್ ಗೇಮ್ ಮಾಡಿದ್ವಿ. ನಾವು ಒಟ್ಟಿಗೆ ಆಡಬೇಕು ಅಂತ ನಾವು ಯಾವತ್ತೂ ಮಾತಾಡ್ಕೊಂಡಿರ್ಲಿಲ್ಲ. ಎದುರುಗಡೆ ನಿಂತು ಆಡಿದ್ವಿ, ಇಬ್ರು ಒಳ್ಳೆ ಫೈಟ್ ಕೊಟ್ವಿ. ಅದ್ರ ತಕ್ಕಂಗೆ ಒಂದು ಮಾತು ನಿಜ ಆಯ್ತು, ಇನ್ನೊಂದು ಆಗ್ಲಿಲ್ಲ. ಅದ್ರ ಬಗ್ಗೆ ಬೇಜಾರಿಲ್ಲ.
ಓಕೆ, ಏನು ಮಿಸ್ ಮಾಡ್ಕೋತೀರಾ ಈ ಸಿಚುವೇಶನಲ್ಲಿ ಬಿಗ್ ಬಾಸ್ ಮನೆಯಿಂದ ಕಾರ್ತಿಕ್ ಅವರು?
ಬಿಗ್ ಬಾಸ್ ಮನೇಲಿ ಏನು ಮಿಸ್ ಮಾಡ್ಕೊಳ್ಳಲ್ಲ ಹೇಳಿ? ಬಿಗ್ ಬಾಸ್ ವಾಯ್ಸ್ ಮಿಸ್ ಮಾಡ್ಕೊತೀನಿ. ಕಿಚ್ಚ ಸರ್ ಜೊತೆ ವೀಕ್ಲಿ ವೀಕ್ಲಿ ಮಾತಾಡ್ತಾ ಇದ್ದು ಮಿಸ್ ಮಾಡ್ಕೊತೀನಿ. ಆ್ಯಂಡ್ ಅವ್ರ ಅವ್ರ ಕಿವಿ ಮಾತು ಮಿಸ್ ಮಾಡ್ಕೊತೀನಿ. ಅಲ್ಲಿ ಅವ್ರು ತಿದ್ದಕ್ಕೆ ಅವ್ರಿದ್ರು, ಕಿವಿ ಮಾತು ಹೇಳೋಕ್ಕಿದ್ರು.
ಲಾಸ್ಟ್ ಫೈನಲ್ ಏನಂದ್ರು ಸುದೀಪ್ ಸರ್ ಬರುವಾಗ ಅಂತ ನಿಮಗೆ ಕಿವಿ ಮಾತು ಏನು ಹೇಳಿ ಕಳಿಸಿದ್ರು ಅಂತ?
ನೀವು ಡಿಸರ್ವ್ it ಅಂತ ಹೇಳಿದ್ರು. ತುಂಬ ಕಷ್ಟಪಟ್ಟಿದ್ದೀರಾ, you deserve it ಅಂತ ಹೇಳಿದ್ರು.
ಹ್ಮ್
And he's a is a great personality, super star ಅವರು.
ಹ್ಮ್
ಅವ್ರ ಬಗ್ಗೆ ನಾನು ಯಾವತ್ತಿಗೂ ಚಿರಋಣಿಯಾಗಿರ್ತೀನಿ ಅವ್ರಿಗೆ. ಯಾಕಂದರೆ is so down to earth. ಅವರೊಂದು ಏನೋ ಎಂಥ ಸೂಪರ್ ಸ್ಟಾರ್ ಆಗಿದ್ರು, ಅವರೊಂದು ಒಂದು ಹಗ್ಗಲ್ಲಿ will will feel so comfortable with him.
ಹ್ಮ್
So thanks to him, Kichcha ಸರ್ಗೆ. Thank you so much sir.
ನಿಮ್ಮ ತಾಯಿಯವ್ರನ್ನ ಕೂಡ ಮಾತಾಡಿಸ್ತೀವಿ ಬಂದ್ವಿ, ಅವರು ಕೂಡ ಒಂದೇ ಮಾತು ಹೇಳಿದ್ರು, ನನಗೂ ಸುದೀಪ್ ಸರ್ ಅಂದರೆ ಇಷ್ಟ, ಅವ್ರ ಜೊತೆ ನಾನು ಒಂದು ಫೋಟೋ ತೆಗೆಕೊಡ್ಬೇಕಾಗಿತ್ತು, ಲಾಸ್ಟ್ ಮೂಮೆಂಟಲ್ಲಿ ಆಗಿಲ್ಲ ಅಂತ ಆ ಥರದಲ್ಲೇ ಹೇಳಿದ್ರು.
ಹ್ಞೂ ಹ್ಞೂ ಆ್ಯಕ್ಚುಲಿ ನನ್ನ ಪಕ್ಕದಲ್ಲಿ ಡ್ರೋನ್ ಹೇಳ್ತಿದ್ದ, ನಂಗೆ ತಲೆ ಒಳಗೆ ಹೋಗ್ಲೇ ಇಲ್ಲ ಅದು.
ಹಾಂ ಹಾಂ ಖುಷಿಯಲ್ಲಿದ್ದಿದ್ರಿ ಅನ್ಸುತ್ತೆ ನೀವು ಮೋಸ್ಟ್ಲಿ.
ಅವ್ನು ಕರಿ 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 ಅಂತ ಹೇಳ್ತಿದ್ದ. ಇಲ್ಲ, ಗೊತ್ತಿಲ್ಲ ಅದೇನಾಯ್ತು ಅಂತ, ಕರಿಬೇಕಾಗಿತ್ತು. But I take her to Sudeep sir ಮನೆ, ಅಲ್ಲಿ ಹೋಗಿ ಫೋಟೋ ತೆಗೆಸ್ಕೊಂಡೆ ತೆಗೆಸ್ಕೊತೀನಿ.
ಹ್ಮ್ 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 ಅಂದರೆ ಇನ್ನೊಂದು ಮಾತು ನಿಮ್ಮ ತಾಯಿಯವ್ರು ಹೇಳಿದ್ರು ಏನಂದರೆ, ನನ್ನ ಮಗ ಮನೇಲಿ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇರಲಿಲ್ಲ, ನನಗೆ ಬಿಗ್ ಬಾಸ್ ಮನೆ ಯಾಕೆ ಯಾಕೆ ಅಷ್ಟೊಂದು ಕೋಪ?
ಹ್ಞೂ ಎಲ್ಲ
ಇಲ್ಲಿ ಇರಲಿಲ್ಲ, ಅಲ್ಲಿ ಯಾಕೆ ಅಂತ?
ಇಲ್ಲ, ಅಪರೂಪಕ್ಕೆ ಬರೋದು ಕೋಪ. ಅಲ್ಲಿ ಜಾಸ್ತಿ ಕೆರ್ಕಿ ಕೆರ್ಕಿ ಬರಂಗ್ ಮಾಡಿದ್ರು, ಅದಾಯ್ತು ಅಷ್ಟೇ.
ಹ್ಮ್
ನಾನು ತುಂಬಾ ಶಾರ್ಟ್ ಟೆಂಪರ್, ಅದು ಬರೋದು ತುಂಬಾ ರೇರ್, ಬಂದ್ರೆ ತುಂಬಾ ಜಾಸ್ತಿ ಬರುತ್ತೆ.
ಹ್ಮ್
ಸೊ ಅಲ್ಲಿ ಯಾರೊಬ್ರು ಮಾತಾಡಿದಾಗ ಕೆಣಕಿದಾಗ ಆ ಮಾತುಗಳು ನನಗೆ ತಡೆಯೋಕ್ಕಾಗದೆ ತಪ್ಪು ಅಂತಂದಾಗ ನಾನು ಅಡ್ರೆಸ್ ಮಾಡಿ ಮಾತಾಡ್ತಾ ಇದ್ದೆ.
ಹ್ಮ್
ಸರಿ ಅಂತ ಅನ್ನಿಸ್ದಾಗ ಅಪ್ರಿಷಿಯೇಟ್ ಮಾಡ್ತಿದ್ದೆ, ಖುಷಿ ಪಡ್ತಿದ್ದೆ, ಆಗ್ತಾ ಇದ್ದೆ ಅಷ್ಟೇ.
ಹ್ಮ್ Okay.
That is me only. Bigg Boss ಮನೇಲಿ ಏನಾಗುತ್ತೆ ಅಂತಂದ್ರೆ ಎಲ್ಲವೂ ಎಕ್ಸ್ಟ್ರೀಮ್ ಹೋಗುತ್ತೆ, ಅದಾಗದೇ ಹೋಗುತ್ತೆ.
ಹ್ಮ್
ಕೋಪನೂ ಎಕ್ಸ್ಟ್ರೀಮ್ ಹೋಗುತ್ತೆ, ನಗುನೂ ಎಕ್ಸ್ಟ್ರೀಮ್ ಹೋಗುತ್ತೆ.
ಹ್ಮ್.
It will make you like that. ಯಾಕಂತಂದ್ರೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.